SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಖ್ಯಾತ ಪರಿಸರ ತಜ್ಞ ಮಾಧವ ಗಾಡ್ಗೀಳ್ ಇವರು ಬುಧವಾರ ರಾತ್ರಿ ಪುಣೆಯಲ್ಲಿ ನಿಧನರಾಗಿದ್ದಾರೆ. ಅವರಿಗೆ ಎಂಬತ್ಮೂರು ವರ್ಷ ವಯಸ್ಸಾಗಿತ್ತು. ಅಲ್ಪಕಾಲದ ಅನಾರೋಗ್ಯದಿಂದ ಅವರು ಬಳಲ್ತಾ ಇದ್ರು. ತಂದೆ ಮಾಧವ ಗಾಡ್ಗೀಳ್ ಮೃತಪಟ್ಟಿರುವ ಕುರಿತು ಅವರ ಮಗ ಸಿದ್ಧಾರ್ಥ ಗಾಡ್ ಗಾಡ್ಗೀಳ್ ಹನ್ ವಿಷಯವನ್ನ ತಿಳಿಸಿದ್ದಾರೆ. ತಮಗೆ ಇದರಿಂದ ಬಹಳ ನೋವಾಗ್ತಿತ್ತು, ವಿಷಯವನ್ನ ತಿಳಿಸ್ತಾ ಇದ್ವಿ. ಕಳೆದ ರಾತ್ರಿ ಪುಣೆ ಪುಣೆಯಲ್ಲಿ ನಿಧನರಾಗಿದ್ದಾರೆ ಅಂತ ಅವರು ಒಂದು ಪ್ರಕಟಣೆಯನ್ನು ಕೊಟ್ಟಿದ್ದಾರೆ. ಪಶ್ಚಿಮ ಘಟ್ಟ ಹಾಗೂ ಪರಿಸರ ಸಂರಕ್ಷಣೆ ಸಂಬಂಧಿಸಿದಂತಹ ಕೆಲಸಗಳಿಂದ ಅವರು ನಮ್ಮ ದೇಶದಲ್ಲಿ ಹೆಸರುವಾಸಿಯಾಗಿದ್ರು. ಮಾಧವ ಗಾಡ್ಗೀಳ್ ಅವರು ಪಶ್ಚಿಮ ಘಟ್ಟಗಳ ಪರಿಸರ ತಜ್ಞರ ಸಮಿತಿಯ ಅಧ್ಯಕ್ಷರು ಸಹ ಆಗಿದ್ರು. ಎರಡ್ ಸಾವಿರದ ಹನ್ನೊಂದರಲ್ಲಿ ಅವರು ಸಂಪೂರ್ಣ ಪಶ್ಚಿಮ ಘಟ್ಟಗಳನ್ನ ಪರಿಸರ ಸೂಕ್ಷ್ಮ ಪ್ರದೇಶ ಅಂತಹ ಅಂತ ಹೇಳಿ ಘೋಷಿಸೋಕೆ ಒಂದು ಸರ್ಕಾರಕ್ಕೆ ಶಿಫಾರಸನ್ನು ಸಹ ಮಾಡಿದ್ರು. ಇದಲ್ಲದೆ ಅವರ ಆರಂಭಿಕ ಜೀವನವನ್ನ ನೋಡೋದಾದ್ರೆ, ಗಾಡ್ಗೀಳ್ ಅವರು ಸಾವಿರದ ಒಂಬೈನೂರ ನಲವತ್ತೆರಡು ಮೇ ಇಪ್ಪತ್ನಾಲ್ಕಕ್ಕೆ ಮಹಾರಾಷ್ಟ್ರದ ಮಹಾರಾಷ್ಟ್ರದ ಪುಣೆಯಲ್ಲಿ ಜನಿಸ್ತಾರೆ. ತಂದೆ ಧನಂಜಯ್ ರಾಮಚಂದ್ರ ಗಾಡ್ಗೀಳ್, ತಾಯಿ ಪ್ರಮೀಳಾ. ಸಾವಿರದ ಒಂಬೈನೂರ ಅರವತ್ತ್ ಮೂರರಲ್ಲಿ ಫರ್ಗೂಸನ್ ಕಾಲೇಜಿನಲ್ಲಿ ಜೀವಶಾಸ್ತ್ರ ಪದವಿಯನ್ನ ಪಡೆದಿರ್ತಾರೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಮುಂಬೈ ವಿಶ್ವವಿದ್ಯಾಲಯದಿಂದ ಪ್ರಾಣಿಶಾಸ್ತ್ರ ವಿಭಾಗದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಸಹ ಪಡೆದಿದ್ದಾರೆ. ಇನ್ನು ಅವರು ಪಶ್ಚಿಮ ಘಟ್ಟಗಳಿಗೆ ಸಂಬಂಧಿಸಿದಂತೆ ಮತ್ತು ಜೀವ ವೈವಿಧ್ಯತೆಗೆ ಸಂಬಂಧಿಸಿದಂತೆ ಬಹಳ ಕೆಲಸ ಮಾಡಿದ್ದಾರೆ. ವಿಶ್ವದ ಜೀವ ವೈವಿಧ್ಯಗಳ ಕಣಜ, ನಿತ್ಯ ಹರಿದ್ವರ್ಣದ ಕಾ ತವರು ಅಂತ ಎಲ್ಲ ಗುರುತಿಸುವ ಗುರುತಿಸುವ ಪಶ್ಚಿಮ ಘಟ್ಟ ನಾಶ ಆಗುತ್ತೆ ಅಂತ ಹೇಳಿ ಆ ಕೇಳಿ ಬಂದಾಗ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಒಂಬತ್ತರಲ್ಲಿ ಖ್ಯಾತ ವಿಜ್ಞಾನಿ ಮಾಧವ ಗಾಡ್ಗೀಳ್ ಅವರ ನೇತೃತ್ವದಲ್ಲಿ ಪಶ್ಚಿಮ ಘಟ್ಟಗಳ ಪರಿಸರ ತಜ್ಞರ ಸಮಿತಿಯನ್ನ ರಚಿಸಿತ್ತು. ಗಾಡ್ಗೀಳ್ ಅವರ ವರದಿ ಬಂದ ನಂತರ ಸಮಾಜದ ವಿವಿಧ ಆ ನೆಲೆಯ ಜನರನ್ನ ವಿಭಿನ್ನ ವಿಭಿನ್ನ ಅಭಿಪ್ರಾಯಗಳನ್ನ ಹೇಳಿದ್ರಿಂದ ಪಶ್ಚಿಮ ಘಟ್ಟವನ್ನ ಕಾಪಾಡಲು ಬೇಕಾದ ಅನುಸರಿಸಬೇಕಾದ ಕ್ರಮಗಳನ್ನ ಸೂಚಿಸಲು ಬಾಹ್ಯ ಬಾಹ್ಯಾಕಾಶ ವಿಜ್ಞಾನಿ ಡಾಕ್ಟರ್ ಕಸ್ತೂರಿ ರಂಗನ್ ಅವರ ನೇತೃತ್ವದಲ್ಲಿ ಪಶ್ಚಿಮ ಘಟ್ಟ ಉನ್ನತ ಮಟ್ಟದ ಕಾರ್ಯತಂಡವನ್ನ ಹದಿನೇಳು ಆಗಸ್ಟ್ ಎರಡ್ ಸಾವಿರದ ಹನ್ನೆರಡರಲ್ಲಿ ಕೇಂದ್ರ ಸರ್ಕಾರ ರಚಿಸಿತ್ತು. ವಿವಿಧ ರಾಜಕೀಯ ಪಕ್ಷಗಳು, ರಾಜಕಾರಣಿಗಳು, ಟಿಂಬರ್ ಗಣಿ ಮಾಫಿಯಾದ ಮಾಫಿಯಾಗಳು ಮತ್ತು ಇತರೆ ವಿವಿಧ ಹಿತಾಸಕ್ತಿ ಗುಂಪುಗಳು ಎರಡು ವರದಿಗಳನ್ನ ಇದುವರೆಗೂ ವಿರೋಧಿಸುತ್ತಿವೆ. ಕೇರಳ ಮತ್ತು ಕರ್ನಾಟಕದಲ್ಲಿ ಕಳೆದ ಕೆಲವು ವರ್ಷಗಳಿಂದ ಪ್ರಾಕೃತಿಕ ವಿಕೋಪದ ರೌದ್ರತೆಯನ್ನ ನೋಡಿದ ಬಳಿಕ ಗಾಡ್ಗೀಳ್ ವರದಿ ಮತ್ತೆ ಚರ್ಚೆಗೆ ಬಂದಿತ್ತು. ಆದ್ರೆ ರಾಜಕೀಯ ಪಕ್ಷಗಳಿಗೆ ಆ ಪ್ರದೇಶಗಳ ಮತಗಳ ಜೊತೆಗೆ ಜೇಬು ತುಂಬುವ ಬೃಹತ್ ಯೋಜನೆಗಳು ಬೇಕು. ವರದಿಗಳಲ್ಲಿ ಇಲ್ಲದ ಅಂಶಗಳನ್ನ ಹೇಳ್ತಾ ಭಯವನ್ನ ಬಿತ್ತಿ ಜನರನ್ನ ಎತ್ಕಟ್ಟುವಂತಹ ಕೆಲಸ ನಿರಂತರವಾಗಿ ನಡೆದಿದೆ ಅಂತ ಹೇಳಿ ಈ ವರದಿಯನ್ನ ಬೆಂಬಲಿಸುವ ಪರಿಸರವಾದಿಗಳು ಹೇಳ್ತಿದ್ದಾರೆ. ಮಾಧವ ಗಾಡ್ಗೀಳ್ ಅವರ ಪರಿಸರ ವರದಿ ಪರಿಸರ ಮತ್ತು ಪರಿಸರವಾದಿಗಳಿಗೆ ಪೂರಕವಾಗಿದೆ. ಅಭಿವೃದ್ಧಿ ಪರವಾಗಿಲ್ಲ ಅನ್ನೋದು ವರದಿಯನ್ನ ವಿರೋಧಿಸುವವರ ಆರೋಪ. ಈ ವರದಿಯಲ್ಲಿ ಪಶ್ಚಿಮ ಘಟ್ಟದ ಶೇಕಡ ಅರವತ್ನಾಲ್ಕು ಪ್ರದೇಶವನ್ನ ವರ್ಗೀಕರಣ ಮಾಡಿದ್ದಾರೆ. ಆರು ರಾಜ್ಯಗಳ ನಲವತ್ನಾಲ್ಕು ಜಿಲ್ಲೆಗಳ ನೂರ ನಲವತ್ತೆರಡು ತಾಲೂಕುಗಳು ಇದರಡಿ ಬರುತ್ತೆ. ಪರಿಸರ ಸೂಕ್ಷ್ಮ ವಲಯಗಳನ್ನ ಇ ಎಸ್ ಝಡ್ ಒಂದು, ಇ ಎಸ್ ಝಡ್ ಎರಡು ಮತ್ತು ಇ ಎಸ್ ಝಡ್ ಮೂರು ಅಂತ ಹೇಳಿ ವಿಭಾಗವನ್ನು ಮಾಡಿದ್ದಾರೆ. ವಿಶ್ವ ಜೈವಿಕ ವೈವಿಧ್ಯಗಳ ಪ್ರಮುಖ ಎಂಟು ವಿಭಾಗಗಳಲ್ಲಿ ಪಶ್ಚಿಮ ಘಟ್ಟ ಸಹ ಒಂದು ಅಂತ ಹೇಳಿ ಯುನೆಸ್ಕೋ ಗುರುತಿಸಿದೆ. ಸರೀಸೃಪ, ಉಭಯಚರ, ಮೀನುಗಳು, ಪಕ್ಷಿಗಳು ಮತ್ತು ಸಸ್ತನಿಗಳ ಪ್ರಭೇದ ಪ್ರಭೇದಗಳ ಪೈಕಿ ದೇಶದ ಶೇಕಡ ಮೂವತ್ತರಷ್ಟು ಪಶ್ಚಿಮ ಘಟ್ಟದಲ್ಲೇ ಇವೆ. ಹೀಗಾಗಿ ಅಪರೂಪದ ಜೀವ ವೈವಿಧ್ಯಗಳ ಕಣಜ ಅಂತ ಕರೆಯಲಾಗ್ತದೆ ಪಶ್ಚಿಮ ಘಟ್ಟವನ್ನ. ಇ ಎಸ್ ಝಡ್ ಒಂದು ಇದರ ಅಡಿ ಅಭಿವೃದ್ಧಿ ಚಟುವಟಿಕೆಗಳಾದ ಗಣಿಗಾರಿಕೆ, ಉಷ್ಣ ವಿದ್ಯುತ್ ಸ್ಥಾವರ, ಅಣೆಕಟ್ಟೆಗಳು ಇವುಗಳ ಸ್ಥಾಪನೆಗೆ ನಿಷೇಧ ಮತ್ತು ಚಾಲ್ತಿ ಇರುವ ಯೋಜನೆಗಳನ್ನ ನಿಲ್ಲಿಸಬೇಕು ಮತ್ತು ಅವಧಿ ಮುಗಿದ ಯೋಜನೆಗಳನ್ನ ಮುಂದುವರಿಸಬಾರ್ದು, ಹೊಸ ಗಿರಿಧಾಮಗಳನ್ನ ಸೃಷ್ಟಿಸಬಾರ್ದು ಅನ್ನೋದನ್ನೆಲ್ಲ ಈ ವರದಿಯಲ್ಲಿ ಹೇಳಲಾಗಿದೆ. ಕೃಷಿ ಭೂಮಿಯನ್ನ ಕೃಷಿಯೇತರ ಭೂಮಿಯಾಗಿ ಪರಿವರ್ತಿಸಬಾರ್ದು ಹಾಗೂ ಸ್ಥಳೀಯ ಪರಿಸರ ವ್ಯವಸ್ಥೆಯನ್ನ ಇದ್ದ ಹಾಗೆ ಸಂರಕ್ಷ ಸಂರಕ್ಷಿಸೋಕೆ ನದಿ ತಿರುವು ಯೋಜನೆಯನ್ನ ತೆಗೆದುಕೊಳ್ಬಾರ್ದು. ಪರಿಸರ ಸಂರಕ್ಷಣೆ ದೃಷ್ಟಿಯಿಂದ ಆಡಳಿತವನ್ನ ಸ್ಥಳೀಯ ಮಟ್ಟದಲ್ಲಿ ಕೈಗೊಳ್ಳಬೇಕು ಹಾಗೂ ಹೆಚ್ಚು ಅಧಿಕಾರವನ್ನ ಈ ಸ್ಥಳೀಯ ಮಟ್ಟದಲ್ಲಿ ನೀಡಬೇಕು. ಮೇಲ್ಸ್ತರದಿಂದ ಅಧಿಕಾರ ಚಲಾಯಿಸುವ ಬದಲಿಗೆ ಸ್ಥಳೀಯ ಹಂತದಲ್ಲಿ ಅಧಿಕಾರ ನೀಡಬೇಕು. ಸ್ಥಳೀಯ ಸಂಸ್ಥೆಗಳಿಗೆ ಹೆಚ್ಚಿನ ಅಧಿಕಾರ ನೀಡುವ ಮೂಲಕ ಅಧಿಕಾರ ವಿಕೇಂದ್ರೀಕರಣ ಮಾಡಬೇಕು. ಪರಿಸರ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತ ಆರು ಆ ಕಾಯ್ದೆಯಲ್ಲಿ ಏನ್ ಹೇಳಲಾಗಿರುವಂತಹ ಅಧಿಕಾರವನ್ನ ಬಳಸಿ ಪಶ್ಚಿಮ ಘಟ್ಟ ಪರಿಸರ ಪ್ರಾಧಿಕಾರ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಅಲ್ಲಿ ವರದಿಯಲ್ಲಿ ಹೇಳಲಾಗಿತ್ತು. ಆರು ರಾಜ್ಯಗಳ ಮುಖ್ಯಮಂತ್ರಿಗಳು, ಎಲ್ಲ ರಾಜಕೀಯ ಪಕ್ಷಗಳು, ಕೇರಳದಲ್ಲಿ ವಿಶೇಷವಾಗಿ ಈ ಚರ್ಚ್ಗಳು ಗಾಡ್ಗೀಳ್ ಅವರ ವರದಿಯನ್ನ ವಿರೋಧಿಸಿದವು.
ಗಾಡ್ಗಿಲ್ ಅವರನ್ನ ರಹಸ್ಯ ಕಾರ್ಯಸೂಚಿ ಹೊಂದಿರುವ ಪರಿಸರ ಭಯೋತ್ಪಾದಕ ಅಂತ ಹೇಳಿ ಎಲ್ಲ ಇವರು ಇವರೆಲ್ಲ ಹಣೆಪಟ್ಟಿ ಕಟ್ಟಿದ್ರು. ಇನ್ನು ಪಶ್ಚಿಮ ಘಟ್ಟದ ಈ ಗಾಡ್ಗಿಲ್ ವರದಿ ನಂತರ ಕಸ್ತೂರಿ ರಂಗನ್ ವರದಿ ಸಹ ಕೊಟ್ಟಿದ್ರು. ಅದ್ರ ವರದಿ ಏನ್ ಹೇಳಿತ್ತು ಅಂದ್ರೆ, ಪಶ್ಚಿಮ ಘಟ್ಟದ ಒಟ್ಟು ಭೌಗೋಳಿಕ ಪ್ರದೇಶದಲ್ಲಿ ಶೇಕಡ ಮೂವತ್ತೇಳರಷ್ಟು ಪ್ರದೇಶವನ್ನ ನೈಸರ್ಗಿಕ ಭೂ ಪ್ರದೇಶವನ್ನ ಪಾರಿಸಾರಿಕ ಸೂಕ್ಷ್ಮ ಪ್ರದೇಶ ಅಂತ ಗುರುತಿಸ್ಬೇಕು. ಈ ಪ್ರದೇಶದ ಕುರಿತು ಅಧಿಸೂಚನೆಯನ್ನು ಸಹ ಹೊರಡಿಸ್ಬೇಕು. ಈ ಪ್ರದೇಶದಲ್ಲಿ ಅಭಿವೃದ್ಧಿ ಚಟುವಟಿಕೆ ಮೇಲೆ ನಿರ್ಬಂಧ ಹೇರ್ಬೇಕು ಅಂತ ಹೇಳಿ ಹೇಳಿದ್ದಾರೆ. ಪರಿಸರ ಸೂಕ್ಷ್ಮ ಪ್ರದೇಶದಲ್ಲಿ ಗಣಿಗಾರಿಕೆ, ಕಲ್ಲು ಗಣಿಗಾರಿಕೆ, ಮರಳು ಗಣಿಗಾರಿಕೆ ಸಂಪೂರ್ಣವಾಗಿ ನಿಷೇಧಿಸಬೇಕು. ಚಾಲ್ತಿಯಲ್ಲಿರುವ ಗಣಿಗಾರಿಕೆಗಳನ್ನ ಐದು ವರ್ಷ ನಿಲ್ಲಿಸ್ಬೇಕು. ಅದಕ್ಕೂ ಮೊದಲು ಪರವಾನಗಿ ಮುಕ್ತವಾದ್ರೆ ಪರವಾನಗಿ ಮುಕ್ತಾಯ ಆದ್ರೆ ಅದಕ್ಕೂ ಅವಕಾಶ ಕೊಡಬಾರ್ದು. ಮತ್ತೆ ಅವರು ಅದನ್ನೇ ಹೇಳಿದ್ದಾರೆ. ಏನು ಗಾಡ್ಗಿಲ್ ಹೇಳಿದ್ರಲ್ಲ ಅದೇ ವಿಚಾರವನ್ನ ಅಲ್ಲಿ ಇವರು ಕಸ್ತೂರಿ ರಂಗನ್ ಸಹ ಹೇಳಿದ್ದಾರೆ. ಪರಿಸರ ಸೂಕ್ಷ್ಮ ಪ್ರದೇಶದಲ್ಲಿ ವಿಷ್ಣು ಆ ಸಾರಿ ಉಷ್ಣ ವಿದ್ಯುತ್ ಸ್ಥಾವರಕ್ಕೆ ಅನುಮತಿ ಕೊಡಬಾರ್ದು. ಜಲವಿದ್ಯುತ್ ಯೋಜನೆಗಳಿಗೆ ಕೆಲವು ಷರತ್ತುಗಳನ್ನ ವಿಧಿಸಿ ಅನುಮತಿ ಕೊಡಬಹುದು. ಪರಿಸರ ಪರಿಣಾಮಗಳನ್ನ ಅಧ್ಯಯನ ಮಾಡಿ ಗಾಳಿ ವಿದ್ಯುತ್ ಯೋಜನೆಗೆ ಅವಕಾಶ ಕೊಡಬೇಕು. ಕೆಂಪು ವಲಯದ ವ್ಯಾಪ್ತಿಗೆ ಬರುವ ಕಾರ್ಖಾನೆಗಳನ್ನ ನಿಷೇಧಿಸಬೇಕು. ಆದ್ರೆ ನೇರಳೆ ವ್ಯಾಪ್ತಿಗೆ ಬರುವ ಕಾರ್ಖಾನೆಗಳು, ವಿಶೇಷವಾಗಿ ಆಹಾರ ಹಣ್ಣುಗಳ ಸಂಸ್ಕರಣೆಯಂತಹ ಕಾರ್ಖಾನೆಗಳಿಗೆ ಸಂಪೂರ್ಣ ನಿಷೇಧ ಇಲ್ಲ. ಇಪ್ಪತ್ತು ಸಾವಿರ ಮೀಟ್ಗಳ ಮೀಟರ್ಗಳಿಗಿಂತಲೂ ಹೆಚ್ಚಿನ ವಿಸ್ತೀರ್ಣದ ಕಟ್ಟಡ ಅಥವಾ ನಿರ್ಮಾಣ ಯೋಜನೆಗಳಿಗೆ ಅವಕಾಶ ಇಲ್ಲ. ಟೌನ್ಶಿಪ್ ಮತ್ತು ಪ್ರ ಪ್ರದೇಶಾಭಿವೃದ್ಧಿ ಯೋಜನೆಗಳನ್ನ ನಿಷೇಧಿಸಬೇಕು. ಪರಿಸರ ಸೂಕ್ಷ್ಮ ಪ್ರದೇಶದಲ್ಲಿ ಬರುವ ಗ್ರಾಮಗಳಲ್ಲಿ ಎಲ್ಲ ರೀತಿಯ ಯೋಜನೆಗಳಿಗೆ ಗ್ರಾಮದ ಗ್ರಾಮ ಸಭೆಯಿಂದ ಪೂರ್ವ ಮಾಹಿತಿಯುಕ್ತ ಒಪ್ಪಿಗೆ ಮತ್ತು ಒಪ್ಪಿಗೆ ಇರಬೇಕು. ಅರಣ್ಯ ಹಕ್ಕುಗಳ ಕಾಯ್ದೆ ಅಡಿ ಪೂರ್ವ ಮಾಹಿತಿಯುಕ್ತ ಸಮ್ಮಿ ಸಮ್ಮತಿಯನ್ನ ಸಹ ಕಡ್ಡಾಯವಾಗಿ ಜಾರಿಗೆ ತರಬೇಕು ಅಂತ ಹೇಳಿ ಹೇಳಿದ್ದಾರೆ. ಪಶ್ಚಿಮ ಘಟ್ಟಗಳಲ್ಲಿ ನೈಸರ್ಗಿಕ ಭೂಪ್ರದೇಶ ಅಂತ ಹೇಳಿ ಗುರುತಿಸಿರುವ ಪ್ರದೇಶಗಳಲ್ಲಿ ಜನವಸತಿ ಇರೋದ್ರಿಂದ ಪ ಪಾರಿಸಾರಿಕವಾಗಿ ಹೆಚ್ಚಿನ ಬೆಳವಣಿಗೆಗೆ ಸಹಕಾರಿಯಾಗುವಂತೆ ನಿಯಮಗಳನ್ನ ರೂಪಿಸ್ಬೇಕು ಅಂತ ಸಹ ಅವರು ಹೇಳಿದ್ದಾರೆ. ಇನ್ನು ಇತ್ತೀಚೆಗೆ ಈ ಗಾಡ್ಗಿಲ್ ಅವರು ಪರಿಸರದ ಮೇಲೆ ಏನು ಬದಲಾವಣೆ ಆಗ್ತಾ ಇದೆಯಲ್ಲ ಅದನ್ನ ಅವರು ಹೇಳ್ತಾನೆ ಬಂದಿದ್ರು. ಕೇರಳದ ಪಶ್ಚಿಮ ಘಟ್ಟಾದ್ಯಂತ ಸುರಿತಿರುವ ಭಾರಿ ಮಳೆ ಮತ್ತು ಅದರಿಂದ ಉಂಟಾಗ್ತಿರುವ ಪ್ರವಾಹ, ಭೂಕುಸಿದಂತಹ ಘಟನೆಗಳಿಗೆ ಕಾರಣ ಮತ್ತು ಪರಿಹಾರವನ್ನ ಅವರು ಪಿ ಟಿ ಐ ಸಂದರ್ಶನದಲ್ಲೂ ಸಹ ಸಲಹೆಯನ್ನ ಕೊಟ್ಟಿದ್ರು. ಕಳೆದ ಕೇರಳದ ಮಧ್ಯಭಾಗ ಪಶ್ಚಿಮ ಘಟ್ಟದ ಗುಡ್ಡಗಾಡು ಪ್ರದೇಶ ವ್ಯಾಪ್ತಿಯಲ್ಲಿರುವ ಕೋಟಯಂ ಮತ್ತು ಇಡುಕ್ಕಿ ಜಿಲ್ಲೆಗಳಲ್ಲಿ ಸುರಿದ ಭಾರೀ ಮಳೆ, ಪ್ರವಾಹ, ಭೂಕುಸಿತದಿಂದ ಹತ್ತಾರು ಮಂದಿ ಮೃತ ಮೃತಪಟ್ಟಿರುವ ಹಿನ್ನೆಲೆಯಲ್ಲಿ ಮಾತನಾಡಿದ್ದ ಗಾಡ್ಗೀಳ್, ಈ ಪ್ರದೇಶಗಳು ಇಂಥ ವಿಷಮ ಸ್ಥಿತಿಗೆ ತಲುಪುತ್ತಿರೋದು ಅತ್ಯಂತ ದುರದೃಷ್ಟಕರ ಅಂತ ಬೇಸರವನ್ನು ಸಹ ವ್ಯಕ್ತಪಡಿಸಿದ್ರು. ಪಶ್ಚಿಮ ಘಟ್ಟಗಳ ಸಂರಕ್ಷಣೆಯನ್ನ ಸಂಬಂಧಿಸಿದಂತೆ ಎರಡ್ ಸಾವಿರದ ಹನ್ನೊಂದರಲ್ಲಿ ತಮ್ಮ ನೇತೃತ್ವದ ಪಶ್ಚಿಮ ಘಟ್ಟಗಳ ಪರಿಸರ ತಜ್ಞರ ಸಮಿತಿ ಸಲ್ಲಿಸಿದ್ದ ಗಾಡ್ಗೀಳ್ ವರದಿ ಅಂತ ಪರಿಚಿತ ಆಗಿರುವ ವರದಿಯನ್ನ ಅನುಷ್ಠಾನಗೊಳಿಸಬೇಕು. ಪಶ್ಚಿಮ ಘಟ್ಟದಲ್ಲಿರುವ ವಾಸಿ ಘಟ್ಟಗಳಲ್ಲಿ ಈಗಾಗಲೇ ವಾಸಿಸಿರುವ ಸ್ಥಳೀಯ ಸಮುದಾಯಗಳು ತಮಗೆ ಸಂವಿಧಾನ ನೀಡಿರುವ ಪ್ರಜಾಪ್ರಭುತ್ವದ ಹಕ್ಕನ್ನು ಪ್ರತಿಪಾದಿಸಬೇಕು ಅಂತ ಹೇಳಿ ಅವರು ಹೇಳಿದ್ರು. ಪಶ್ಚಿಮ ಘಟ್ಟಗಳಲ್ಲಿ ಸಂಭವಿಸುತ್ತಿರುವ ಅನಾಹುತಗಳಿಗೆ ಕಲ್ಲು ಗಣಿಗಾರಿಕೆಯಂತಹ ಪರಿಸರ ವಿರೋಧಿ ಚಟುವಟಿಕೆಗಳೇ ಕಾರಣ ಅಂತ ಅವರು ಆರೋಪಿಸಿ, ಘಟ್ಟಗಳ ರಕ್ಷಣೆ ಹಿನ್ನೆಲೆ ತಮ್ಮ ನೇತೃತ್ವದ ಸಮಿತಿ ನೀಡಿರುವ ವರದಿ ಅನುಷ್ಠಾನಗೊಳಿಸಬೇಕು ಗೊಳಿಸುವ ಸಮಯ ಮುಗಿದಿದೆ, ಈಗ ಆಲ್ರೆಡಿ ಲೇಟ್ ಆಗಿದೆ ಅಂತ ಹೇಳಿ ಎಂಬ ಅಭಿಪ್ರಾಯ ಅಭಿಪ್ರಾಯಗಳನ್ನು ಸಹ ಅವರು ತೆಗ್ ತೆಗೆದು ಹಾಕಿದ್ರು. ಪಶ್ಚಿಮ ಘಟ್ಟಗಳಲ್ಲಿ ಈಗಾಗಲೇ ಪರಿಸ್ಥಿತಿ ಪರಿಸ್ಥಿತಿ ಹದಗೆಡ್ತಿದೆ. ಪ್ರಸ್ತುತ ಇಂತಹ ಹೇಳಿಕೆಗಳು ಅಪೂರ್ಣ ಅಸಂಬದ್ಧ ಅನಿಸ್ತಿದೆ. ಪರಿಸ್ಥಿತಿ ಹೀಗೆ ಮುಂದುವರೆದ್ರೆ ವರದಿ ಅನುಷ್ಠಾನಕ್ಕೆ ಯಾವುದೇ ಸಮಯದ ಪ್ರಶ್ನೆಯೇ ಬರುವುದಿಲ್ಲ ಅಂತ ಹೇಳಿ ಅವರು ಉತ್ತರಿಸಿದ್ದಾರೆ. ಇನ್ನು ಕೇರಳ ಭಾಗದಲ್ಲಿರುವ ಪಶ್ಚಿಮ ಘಟ್ಟದಲ್ಲಿ ಮಾತ್ರ ಇಂತಹ ಅನಾಹುತ ಯಾಕೆ ಸಂಭವಿಸುತ್ತೆ ಅನ್ನೋ ಪ್ರಶ್ನೆಗೆ ಇದೊಂದು ತಪ್ಪು ತಿಳುವಳಿಕೆ. ಇಂತಹ ಘಟನೆ ಗೋವಾ, ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲೂ ಪ್ರತಿ ವರ್ಷ ನಡೀತಿರುತ್ತೆ ಅಂತ ಹೇಳಿದ್ರು. ಕೇರಳದ ಪ್ಲಾಚಿ ಮಠದ ಮಠದಲ್ಲಿ ಸ್ಥಳೀಯ ಗ್ರಾಮ ಪಂಚಾಯತಿಯವರು ಕೋಕಾ ಕೋಲಾ ಕಂಪನಿ ವಿರುದ್ಧ ಕೇರಳ ಹೈಕೋರ್ಟ್ ನಲ್ಲಿ ನಡೆಸಿದ ಹೋರಾಟವನ್ನ ನೆನಪಿಸಿದ ಅವರು, ಈ ಪ್ರಕರಣದಲ್ಲಿ ಕೇರಳ ಹೈಕೋರ್ಟ್ ಗ್ರಾಮ ಪಂಚಾಯತಿಗಿರುವ ಹಕ್ಕುಗಳು ಮತ್ತು ಜನರ ಆರೋಗ್ಯ ಮತ್ತು ಜೀವನ ಜೀವನೋಪಾಯವನ್ನ ರಕ್ಷಿಸುವಂತಹ ತೀರ್ಪನ್ನು ಕೊಟ್ಟಿದ್ದನ್ನ ನೆನೆಸ್ತಾರೆ. ಈ ಹಿನ್ನೆಲೆಯಲ್ಲಿ ನಾಗರಿಕರು ತಮಗೆ ದೊರೆತಿರುವ ಸಾಂವಿಧಾನಿಕ ಹಕ್ಕುಗಳನ್ನ ಬಳಸಿಕೊಂಡು ಪಶ್ಚಿಮ ಘಟ್ಟಗಳ ರಕ್ಷಣೆಯನ್ನ ಮಾಡಬೇಕು ಅಂತ ಸಹ ಅವರು ಹೇಳಿದ್ರು. ಇನ್ನು ದೇಶದಲ್ಲಿ ದುರಾಡಳಿತವನ್ನು ಸರಿಪಡಿಸಲು ನ್ಯಾಯಾಲಯವನ್ನ ಅವಲಂಬಿಸಬಾರ್ದು ಅಂತ ನಾನು ಭಾವಿಸ್ತೇನೆ. ಪಶ್ಚಿಮ ಘಟ್ಟಗಳ ಸಂರಕ್ಷಣೆಯಂತಹ ವಿಷಯಗಳು ಕೇವಲ ನ್ಯಾಯಾಲಯದ ಮೂಲಕ ಇತ್ಯರ್ಥಪಡಿಸುವಂತಹದ್ದಲ್ಲ, ಜನರು ಸಂಘಟಿತರಾಗಿ ಸಂವಿಧಾನವನ್ನ ಸಂವಿಧಾನ ಕೊಟ್ಟಿರುವ ಹಕ್ಕನ್ನ ಚಲಾಯಿಸ್ಬೇಕು ಅಂತ ಹೇಳಿ ಅವರು ಹೇಳಿದ್ರು. ಅಂದ್ರೆ ಈಗ ಪರಿಸ್ ಇಲ್ಲಿ ಏನು ಪಸ್ ಪರಿಸರಕ್ಕೆ ಪರಿಸರ ವಿಚಾರ ಬರೀ ಪಶ್ಚಿಮ ಘಟ್ಟಕ್ಕೆ ಸೀಮಿತವಾಗಿತ್ತು. ಇದು ಇವತ್ತು ಬೆಂಗಳೂರಿನ ಹೊರವಲಯದ ಪ್ರದೇಶಗಳಿಗೂ ಏನು ಕೃಷಿ ವಲಯಗಳಿಗೂ ಇದು ವ್ಯಾಪಿಸ್ತಾ ಇದೆ. ಕಾರಣ ಮೂರು ಕೃಷಿ ಕಾಯ್ದೆಯನ್ನ ಇಲ್ಲಿ ಅವರು ಅದನ್ನೇ ಹೇಳಿದ್ರು, ಕೃಷಿ ಪ್ರದೇಶವನ್ನ ಕೃಷಿಯೇತರ ಪ್ರದೇಶವನ್ನಾಗಿ ಮಾಡಬೇಡಿ ಅಂತ ಅವರು ಘಟ್ಟ ಪ್ರದೇಶಗಳಿಗೆ ಹೇಳಿದ್ರು. ಇವತ್ತು ಎಲ್ಲಾ ವಿಭಾಗದಲ್ಲೂ ಆ ರೀತಿ ಕೃಷಿ ಪ್ರದೇಶಗಳಲ್ಲೇ ಇವತ್ತು ಸರ್ಕಾರಗಳು, ಎಲ್ಲಾ ರಾಜಕಾರಣಿಗಳು ಅವರವರ ವಲಯದಲ್ಲಿ ಪ್ರತಿ ಆ ನಿರಂತರವಾಗಿ ಏನು ಲೇಔಟ್ಗಳನ್ನ, ಕೃಷಿ ವಲಯದಲ್ಲಿ ಲೇಔಟ್ಗಳನ್ನ ನಿರ್ಮಾಣ ಮಾಡಕ್ಕೆ ರೆಡಿಯಾಗಿ ತಲತಲಾಂತರದಿಂದ ಬಂದಿರುವ ಹಳ್ಳಿಗಳಿಂದ ವಿಭಿನ್ನವಾಗಿ ಹೊಸ ಲೇಔಟ್ಗಳನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಅಂದ್ರೆ ದೂರದೃಷ್ಟಿ ಇಲ್ಲದ ರಾಜಕಾರಣಿಗಳಿಂದ ರಾಜಕಾರಣಿಗಳಿಲ್ಲದ ಕಾರಣ ಇವತ್ತು ದೇಶ ಒಂದು ತನ್ನ ಆ ತನ್ನ ಇತಿಹಾಸವನ್ನ ಕಳೆದುಕೊಳ್ತಿದೆ. ಇದ್ರ ಬಗ್ಗೆ ಈಗಾಗಲೇ ಎರಡ್ ಸಾವಿರದ ಹನ್ನೊಂದರಲ್ಲೇ ನಮಗೆ ಈ ಎಲ್ಲ ವಿಚಾರವನ್ನ ನಮ್ಗೆ ತಿಳಿಸ್ಕೊಟ್ಟಿದ್ದಂತಹ ಗಾಡ್ಗಿಲ್ ಅವರು ತೀರ್ಕೊಂಡಿದ್ದಾರೆ. ಆದ್ರೆ ವರದಿ ಮಾತ್ರ ಇನ್ನೂ ಅನುಷ್ಠಾನ ಆಗಿಲ್ಲ, ಅನುಷ್ಠಾನ ಆಗೋಕ್ಕೂ ಬಿಡಲ್ಲ. ಏನಾದ್ರೂ ಅವರು ಗಾಡ್ಗಿಲ್ ಅವ್ರಿಗೆ ಇವತ್ತು ಎಲ್ಲಾ ರಾಜಕಾರಣಿಗಳು ಒಂದು ಶ್ರದ್ಧಾಂಜಲಿ ಅರ್ಪಿಸ್ತಾ ಇದ್ದಾರೆ. ಆ ಶ್ರದ್ಧಾಂಜಲಿ ಆ ನಿಜವಾಗ್ಲೂ ಇದ್ರೆ ಈ ವರದಿಯನ್ನ ಎಲ್ಲ ಏನು ಆರು ರಾಜ್ಯಗಳಲ್ಲಿ ಇದನ್ನ ಹೇಳಿದ್ದಾರೆ ಅವರು. ಆರು ಆರು ರಾಜ್ಯಗಳು ಒಪ್ಕೊಂಡಾಗ ಮಾತ್ರ ಅವ್ರಿಗೆ ಒಂದು ಅವರ ಹೇಳಿದ್ದ ನೀಡಿದ್ದ ವರದಿ ಸಾರ್ಥಕ ಆಗುತ್ತೆ ಅಂತ ಹೇಳಿ ಆ ಅವರ ಒಂದು ಅವರು ಈ ಸೇವೆಯನ್ನ ನೆನೆಸ್ತಾ ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರ್ತಾ ಈ ಮಧ್ಯಾಹ್ನದ ಪ್ರಸಾರವನ್ನ, ನೇರ ಪ್ರಸಾರವನ್ನ ಮುಗಿಸ್ತೇನೆ. SION kannadaವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ ವೀಕ್ಷಕರೇ.